ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಕವಿತಾ ಗಣೇಶ್. ಡಾಕ್ಟರ್ ಕೀಲಾರು ಗೋಪಾಲಕೃಷ್ಣಯ್ಯ ಪ್ರತಿಷ್ಠಾನ ಸಂಪಾಜೆ ಸಂಪಾಜೆ ಯಕ್ಷೋತ್ಸವ ಎರಡು ಸಾವಿರದ ಇಪ್ಪತ್ತ ಐದು ಬ್ರಹ್ಮೈಕ್ಯ ಶ್ರೀ ಶ್ರೀ ಕೇಶವಾನಂದ ಭಾರತಿ ಪುಣ್ಯ ಸ್ಮೃತಿ ಹಾಗೂ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಇದೇ ಬರುವಂತಹ ನವೆಂಬರ್ ಒಂದರ ಶನಿವಾರದಂದು ಮಧ್ಯಾಹ್ನ ಒಂದು ಗಂಟೆಗೆ ಸಂಪಾಜೆ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನ ಮೈದಾನದಲ್ಲಿ ಜರ್ಮನ್ ಟೆಂಟ್ ವಿಶಾಲ ಆಸನ ವ್ಯವಸ್ಥೆಗಳ ಸಹಿತ ಅದ್ಧೂರಿಯಾಗಿ ನಡೀಲಿಕ್ಕಿದೆ. ಹಾಗಾದ್ರೆ ವ್ಯವಸ್ಥೆಗಳು ಯಾವ ರೀತಿಯಲ್ಲಿ ನಡೀತಾ ಇದೆ ನೋಡ್ಕೊಂಡು.
ಎಲ್ಲರಿಗೂ ನಮಸ್ಕಾರ. ನಾನು ಶಂಕರನಾರಾಯಣ ಭಟ್, ಸಂಪಾಜೆ ಎಜುಕೇಷನ್ ಸೊಸೈಟಿಯ ಕಾರ್ಯದರ್ಶಿಯಾಗಿದ್ದೇನೆ. ಈ ಒಂದು ಪದವಿ ಪೂರ್ವ ಕಾಲೇಜಿನ ನಿವೃತ್ತ ಪ್ರಾಂಶುಪಾಲನೂ ಹೌದು. ನಮ್ಮ ಪದವಿ ಪೂರ್ವ ಕಾಲೇಜು ಸಂಪಾಜೆ ಸಂಯುಕ್ತ ಪದವಿ ಪೂರ್ವ ಕಾಲೇಜು ಈ ವಠಾರ ಈಗ ಸಡಗರದಿಂದ ಕಾಣ್ತಾ ಇದೆ. ಮದುಮಗಳಂತೆ ಅಲಂಕೃತವಾಗಿ ನವೆಂಬರು ಒಂದನೇ ತಾರೀಕಿನಿಂದ ಒಂದನೇ ತಾರೀಕು ಮತ್ತು ಎರಡನೇ ತಾರೀಕು ಈ ಎರಡು ದಿನಗಳಲ್ಲಿ ನಡೆಯುವಂತಹ ಕೀಲಾರು ಯಕ್ಷೋತ್ಸವ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಕಲ ಸಿದ್ಧತೆಗಳು ನಡೆಯುತ್ತಾ ಇವೆ. ಈಗಾಗಲೇ ಹೆಚ್ಚಿನ ಸಿದ್ಧತೆಗಳು ಪೂರ್ಣಗೊಂಡಿವೆ. ಯಕ್ಷೋತ್ಸವ ಸಂಪಾಜೆ ಇದು ಕರ್ನಾಟಕದಾದ್ಯಂತ ಹೆಚ್ಚೇನು ದಕ್ಷಿಣ ಭಾರತದಲ್ಲಿಯೇ ಅತ್ಯಂತ ಒಂದು ದೊಡ್ಡ ಉತ್ಸವ, ಅತ್ಯಂತ ಸಂಭ್ರಮದ ಉತ್ಸವ, ಅತ್ಯಂತ ಸಣ್ಣ ಸಡಗರದ ಉತ್ಸವ. ಕರಾವಳಿಯ ಗಂಡು ಕಲೆ ಯಕ್ಷಗಾನ ಕಲೆ. ಈ ಯಕ್ಷಗಾನ ಕಲೆಗೆ ಸಂಪಾಜೆ ಡಾಕ್ಟರ್ ಕೀಲಾರು ಗೋಪಾಲಕೃಷ್ಣಯ್ಯ ಪ್ರತಿಷ್ಠಾನದವರು ವರ್ಷಂಪ್ರತಿ ಈ ಒಂದು ಉತ್ಸವವನ್ನು ನಡೆಸುತ್ತಾ ಪ್ರಕೃತ ನಡೆಯುತ್ತಿರುವಂತಹದ್ದು ನಾನು ತಿಳಿದ ಮಟ್ಟಿಗೆ ಮೂವತ್ತೇಳನೇ ವರ್ಷದ ಸಮ್ಮೇಳನ. ಈ ಸಂದರ್ಭದಲ್ಲಿ ಬ್ರಹ್ಮೈಕ್ಯರಾದಂತಹ ಪರಮಪೂಜ್ಯ ಶ್ರೀ ಶ್ರೀ ಕೇಶವಾನಂದ ಭಾರತಿ ಸ್ವಾಮೀಜಿಯವರ ಒಂದು ಸಂಸ್ಮರಣೆ, ಅವರ ಆಶೋತ್ತರಗಳಂತೆ ನಾಲ್ಕು ಪ್ರಶಸ್ತಿಗಳನ್ನು ವಿವಿಧ ಕ್ಷೇತ್ರದಲ್ಲಿ ಸಾಧಕರಿಗೆ ಕೊಡುವಂಥದ್ದು, ಹಾಗೆಯೇ ಕೀಲಾರು ಯಕ್ಷೋತ್ಸವದ ಮೂರು ಪ್ರಶಸ್ತಿಗಳು, ಸಮ್ಮಾನಗಳು, ಹಾಗೆಯೇ ಗುರುವಂದನೆ ಇತ್ಯಾದಿ ಇತ್ಯಾದಿ ಕಾರ್ಯಕ್ರಮಗಳು ಅತ್ಯಂತ ಸಡಗರ ಸಂಭ್ರಮದಿಂದ ಒಂದನೇ ತಾರೀಕು ಅಪರಾಹ್ನದ ಬಳಿಕ ಈ ಒಂದು ಮೈದಾನದಲ್ಲಿ ನಡಕ ನಡೆಯಲಿದೆ. ಅತ್ಯಂತ ಒಂದು ಹೆಚ್ಚು ಜನ ಸೇರುವಂತಹ ನಿರೀಕ್ಷೆಗೂ ಮೀರಿದರೆ ಕೆಲವೊಮ್ಮೆ ಐದು ಸಾವಿರದಿಂದ ಏಳು ಸಾವಿರದವರೆಗೆ ಕಲಾಭಿಮಾನಿಗಳು ಈ ಯಕ್ಷೋತ್ಸವದಲ್ಲಿ ಭಾಗವಹಿಸಿದ್ದು ಇದೆ. ಹಾಗೆಯೇ ಈ ಸಲ ಪೆಂಡಾಲ್ ಒಂದು ಆಧುನಿಕ ಶೈಲಿಯಲ್ಲಿ ನಿರ್ಮಾಣಗೊಂಡಿದೆ. ಅತ್ಯಂತ ಅದ್ಭುತವಾದಂತಹ ಪೆಂಡಾಲು, ಎಲ್ಲ ಕಡೆಯೂ ಗಾಳಿ ಬೆಳಕು ಅನುಕೂಲತೆ ಇರುವಂತಹ ಪೆಂಡಾಲ್ ರಚನೆಗೊಂಡಿದೆ. ಹಾಗೆಯೇ ಈ ಕಡೆಗೆ ಆತಿಥ್ಯಕ್ಕೆ ಬೇಕಾದಂಥ ಊಟೋಪಚಾರ, ಅಡುಗೆ ವ್ಯವಸ್ಥೆ ಎಲ್ಲವೂ ಕೂಡ ಸಿದ್ಧಗೊಳ್ಳುತ್ತಾ ಇದೆ, ವ್ಯವಸ್ಥೆ ಆಗುತ್ತಾ ಇದೆ. ದಿನದಂದು ಬಡಗುತಿಟ್ಟಿನ ಕುಶಲವ ಎನ್ನುವಂತಹ ಒಂದು ಕಥಾನಕದಿಂದ ಆರಂಭವಾಗಿ ಬಳಿಕ ಸಭಾ ಕಾರ್ಯಕ್ರಮ, ಸಂಸ್ಮರಣೆ, ಪ್ರಶಸ್ತಿಗಳ ಸನ್ಮಾನ ಇತ್ಯಾದಿಗಳು ನಡೆದ ಬಳಿಕ ಐದು ಯಕ್ಷ ಯಕ್ಷಗಾನ ಪ್ರಸಂಗಗಳು ನಡೆಯಲಿವೆ. ಒಂದನೇ ತಾರೀಕು ಶನಿವಾರ ಮಧ್ಯಾಹ್ನ ಒಂದು ಗಂಟೆಗೆ ಆರಂಭವಾದರೆ ಈ ಎಲ್ಲ ಯಕ್ಷಗಾನ ಕಥಾನಕಗಳು ಬಯಲಾಟ ನಡೆಯುತ್ತಾ ನಡೆಯುತ್ತಾ ರವಿವಾರ, ಮರುದಿನ ರವಿವಾರ ಮಧ್ಯಾಹ್ನದ ತನಕವೂ ಕೂಡ ಮುಂದುವರಿಯುವಂತಹ ನಿರೀಕ್ಷೆ ಇದೆ. ಸುಮಾರು ನೂರ ಒಂದು ಪಾತ್ರಗಳು ಯಕ್ಷರಂಗದಲ್ಲಿ ಕಾಣಿಸಿಕೊಳ್ಳಲಿವೆ. ಸೊ ಹಿಮ್ಮೇಳದಲ್ಲಿ ಹದಿನೈದು ಹದಿನೆಂಟು ಭಾಗವತರು ಭಾಗವಹಿಸ್ತಾ ಇದ್ದಾರೆ. ಹಾಗೆಯೇ ಅಷ್ಟೇ ಸಂಖ್ಯೆಯಲ್ಲಿ ಚೆಂಡೆ ನುಡಿಸುವವರು, ಮದ್ದಳೆಗಾರರು, ಚಕ್ರತಾಳದವರು ಇವರೆಲ್ಲ ಭಾಗವಹಿಸಿ ಮುಮ್ಮೇಳ ಹಿಮ್ಮೇಳ ಎಲ್ಲರೂ ಕೂಡಿಕೊಂಡು ಯಕ್ಷ ರಸಾನುಭವಿಗಳಿಗೆ ಯಕ್ಷ ರಸದ ಉತ್ತಣವನ್ನು ಬಡಿಸು ಬಡಿಸುವುದಕ್ಕೆ ಸಕಲ ಸಿದ್ಧತೆಗಳು ಕೂಡ ನಡೀತಾ ಇವೆ. ಕಲಾವಿದರು ಇಲ್ಲಿಗೆ ಬರುವುದಕ್ಕೆ ಹಾತೊರೆಯುತ್ತಾ ಇದ್ದಾರೆ. ವರ್ಷಂಪ್ರತಿ ನೂರು ನೂರೈವತ್ತು ಕಲಾವಿದರನ್ನು ನಮ್ಮ ಸಂಪಾಜೆಯಂತಹ ಗ್ರಾಮೀಣ ಪ್ರದೇಶದ ಜನರಿಗೆ, ಕಲಾಭಿಮಾನಿಗಳಿಗೆ ಪರಿಚಯಿಸುವಂತಹ ಅತ್ಯಂತ ಶ್ರೇಷ್ಠವಾದ, ಅತ್ಯಂತ ಪವಿತ್ರವಾದಂತಹ ಈ ಒಂದು ಕಾರ್ಯಕ್ರಮ ಈ ವರ್ಷ ಹೊಸದಾಗಿ ನಮ್ಮ ಸಂಪಾಜೆ ಪದವಿ ಪೂರ್ವ ಕಾಲೇಜಿನ ವಠಾರದಲ್ಲಿ, ಮೈದಾನದಲ್ಲಿ ಸಂಪಾಜೆ ಎಜುಕೇಷನ್ ಸೊಸೈಟಿ ಪ್ರವರ್ತಿಸುತ್ತಿರುವಂಥ ಈ ಸಂಸ್ಥೆಯ ವಠಾರದಲ್ಲಿ ನಡೆಯುತ್ತಿರುವುದು ನಮಗೆ ಅತ್ಯಂತ ಆನಂದ. ಇದು ಈ ಸಂಸ್ಥೆಯ ಒಂದು ಸೌಭಾಗ್ಯ ಅಂತೇಳಿ ನಾನು ಭಾವಿಸುತ್ತೇನೆ.
ಈ ಯಕ್ಷೋತ್ಸವಕ್ಕಾಗಿ ಅದೆಷ್ಟೋ ಇಲ್ಲಿ ಅಭಿವೃದ್ಧಿ ಕಾರ್ಯಗಳು ಕೂಡ ನಡೆದಿವೆ. ಅದನ್ನು ಅತ್ಯಂತ ಸಂತೋಷದಿಂದ ನಾನು ಹೇಳುವುದಕ್ಕೆ ಬಯಸುತ್ತೇನೆ. ಇನ್ನು ಯಕ್ಷೋತ್ಸವದ ಬಗ್ಗೆ ಹೇಳುವುದಿದ್ದರೆ ಮೂವತ್ತ ಏಳು ಯಕ್ಷೋತ್ಸವ ಮೂವತ್ತಾರು ಯಕ್ಷೋತ್ಸವಗಳಲ್ಲಿ ಹಿಂದಿನ ಎಲ್ಲ ವರ್ಷಗಳಲ್ಲಿ ಭಾಗವಹಿಸಿದವ ನಾನು. ಕಲ್ಲುಗುಂಡಿ ಶಾಲಾ ವಠಾರದಲ್ಲಿ ನಡೆಯುತ್ತಿತ್ತು. ಈ ವರ್ಷ ಹೊಸದಾಗಿ ನಮ್ಮ ಸಂಪಾಜೆ ಪದವಿ ಪೂರ್ವ ಕಾಲೇಜಿನ ವಠಾರದಲ್ಲಿ ನಡೆಯುತ್ತಿರುವುದು ಒಂದು ವಿಶೇಷ. ಇಲ್ಲಿ ಹೆಚ್ಚಿನ ಸ್ಥಳಾವಕಾಶ ಇದೆ ಎನ್ನುವಂಥದ್ದು. ಇನ್ನು ಕೆಲವು ಅನುಕೂಲತೆಗಾಗಿ ಇಲ್ಲಿ ಸಂಯೋಜಕರು ಅದನ್ನು ನಡೆಸುತ್ತಾ ಇದ್ದಾರೆ. ಇಂತಹ ಈ ಸಂದರ್ಭದಲ್ಲಿ ಎಲ್ಲ ಯಕ್ಷಪ್ರೇಮಿಗಳನ್ನು ನಾನು ಈ ನಮ್ಮ ಸಂಪಾಜೆ ಪದವಿ ಪೂರ್ವ ಕಾಲೇಜಿನ ವಠಾರಕ್ಕೆ ಸಂಪಾಜೆ ಯಕ್ಷೋತ್ಸವ ಸಂಘಟಕರ ಪರವಾಗಿ ಅತ್ಯಂತ ಹಾರ್ದಿಕವಾಗಿ ನಾನು ಸ್ವಾಗತಿಸುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಲೋಕ್ಯ ನಾಯಕ್ ಬಿ ಅಂಥೇಳಿ. ನಾನು ಸಂಪಾಜೆ ಸಂಯುಕ್ತ ಪದವಿಪೂರ್ವ ಕಾಲೇಜಿನ ಪ್ರಾಂಶುಪಾಲನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಈಗಾಗಲೇ ಡಾಕ್ಟರ್ ಕೀಲಾರು ಗೋಪಾಲಕೃಷ್ಣಯ್ಯ ಪ್ರತಿಷ್ಠಾನದ ವತಿಯಿಂದ ನಡೀತಾ ಇರುವಂತಹ ಯಕ್ಷೋತ್ಸವ ಎರಡು ಸಾವಿರದ ಇಪ್ಪತ್ತೈದು ಈ ಸಂಭ್ರಮ ವರ್ಷ ಮೂವತ್ತೇಳನೇ ವರ್ಷದ ಸಂಭ್ರಮಾಚರಣೆ ನಮ್ಮ ಸಂಸ್ಥೆಯ ವಠಾರದಲ್ಲಿ ಆಗ್ತಾ ಇರುವಂತಹದ್ದು ನಮಗೆ ಬಹಳ ಸಂತೋಷ, ಬಹಳ ಹೆಮ್ಮೆಯ ವಿಷಯ. ನನ್ನ ವಿದ್ಯಾರ್ಥಿಗಳಲ್ಲಿಯೂ ನನ್ನ ಸಹೋದ್ಯೋಗಿಗಳಲ್ಲಿಯೂ ನನ್ನ ಪೋಷಕ ಬಂಧುಗಳಲ್ಲಿಯೂ ಬಹಳ ಒಂದು ಸಂತೋಷವನ್ನು ಮೂಡಿಸ್ತಾ ಇದೆ, ಸಂಭ್ರಮಿಸ್ತಾ ಇದ್ದಾರೆ ನನ್ನ ವಿದ್ಯಾರ್ಥಿಗಳು ಈ ಎಲ್ಲ ಬೆಳವಣಿಗೆಗಳನ್ನು ನೋಡಿ. ಮತ್ತು ನಮ್ಮ ಪರಿಸರಕ್ಕೆ ಒಂದು ದೊಡ್ಡ ಒಂದು ಹಬ್ಬ ಹಬ್ಬದ ವಾತಾವರಣ ಸೃಷ್ಟಿಯಾಗಿರುವಂತಹದ್ದು ನನ್ನ ಸಂಸ್ಥೆಯ ಪರಿಸರದಲ್ಲಿ ನಮಗೆಲ್ಲರಿಗೂ ಬಹಳ ಸಂತೋಷ ಇದೆ. ನಮ್ಮ ವಿದ್ಯಾರ್ಥಿಗಳಲ್ಲಿರುವ ಲವಲವಿಕೆ, ಅವರು ಕೊಡ್ತಾ ಇರುವಂತಹ ಸಹಕಾರ, ನನ್ನ ಸಹೋದ್ಯೋಗಿ ಬಂಧುಗಳಿಂದ ಸಿಗ್ತಾ ಇರುವ ಸಹಕಾರ ಎಲ್ಲವನ್ನು ನೋಡಿದರೆ ಡಾಕ್ಟರ್ ಕೀಲಾರು ಗೋಪಾಲಕೃಷ್ಣಯ್ಯ ಪ್ರತಿಷ್ಠಾನದ ವತಿಯಿಂದ ಇಲ್ಲಿ ಹಮ್ಮಿಕೊಂಡಿರುವಂತಹ ಯಕ್ಷೋತ್ಸವ ನಮ್ಮ ಸುತ್ತಮುತ್ತಲ ಪರಿಸರದವರಿಗೂ ಒಂದು ಹಬ್ಬದ ವಾತಾವರಣವನ್ನು ಮೂಡಿಸ್ತಾ ಇದೆ. ಹಾಗಾಗಿ ನಮ್ಮ ಸಂಸ್ಥೆಯ ವತಿಯಿಂದ, ಸಂಪಾಜೆ ಸಂಯುಕ್ತ ಪದವಿಪೂರ್ವ ಕಾಲೇಜಿನ ವತಿಯಿಂದ ಈ ಒಂದು ಕಾರ್ಯಕ್ರಮದ ಯಶಸ್ವಿಗೆ ನಮ್ಮಿಂದ ಆಗುವ ಎಲ್ಲ ರೀತಿಯ ಸಹಕಾರವನ್ನು ನಾವು ಕೊಡ್ತಾ ಇದ್ದೇವೆ. ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು, ಅದ್ಧೂರಿಯ ಕಾರ್ಯಕ್ರಮ ಇದು.
ಈ ವರ್ಷದ ಮೂವತ್ತೇಳನೇ ವರ್ಷದ ಯಕ್ಷೋತ್ಸವ ಎರಡು ಸಾವಿರದ ಇಪ್ಪತ್ತೈದರ ಈ ಸಂಭ್ರಮದ ಕಾರ್ಯಕ್ರಮ ಬಹಳ ವಿಶಾಲವಾದಂತಹ ನಮ್ಮ ಕ್ರೀಡಾಂಗಣದಲ್ಲಿ ರೂಪುಗೊಳ್ತಾ ಇರುವಂತಹದ್ದು. ಹಾಗೆಯೇ ನಮ್ಮ ಸಂಸ್ಥೆಯ ಎಲ್ಲ ಪ್ರದೇಶಗಳು ಅಚ್ಚುಕಟ್ಟಾಗಿ ಬಳಕೆ ಆಗ್ತಾ ಇರುವಂತಹದ್ದಕ್ಕೆ ನಮ್ಮೆಲ್ಲರ ಸಹಕಾರ ಇದೆ. ಈ ಕಾರ್ಯಕ್ರಮ ಸಂಪೂರ್ಣವಾಗಿ ಯಶಸ್ವಿ ಆಗಬೇಕು ಅಂತ ಹೇಳುವಂತಹದ್ದು ನಮ್ಮ ಮನದಾಳದ ಇಂಗಿತ. ಹಾಗಾಗಿ ನನ್ನ ಎಲ್ಲ ವಿದ್ಯಾರ್ಥಿಗಳು, ನನ್ನ ಎಲ್ಲ ಪೋಷಕ ಬಂಧುಗಳು, ನನ್ನ ಎಲ್ಲ ಸಹೋದ್ಯೋಗಿಗಳು, ನಾವೆಲ್ಲರೂ ಸಹಕರಿಸ್ತಾ ಇದ್ದೇವೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಿರುವಂತಹ ಪರಮ ಪೂಜ್ಯರಿಗೆ, ಎಲ್ಲ ಕಲಾ ಪ್ರೇಮಿಗಳಿಗೆ, ಹಾಗೆಯೇ ಎಲ್ಲ ರೀತಿಯ ಕಲಾಸಕ್ತರಿಗೆ ಎಲ್ಲರಿಗೂ ಸಹ ಸಂಪಾಜೆ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನ ವತಿಯಿಂದ ಬಹಳ ಹೃತ್ಪೂರ್ವಕವಾಗಿ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಐತಪ್ಪ. ನಾನು ಈ ಸಂಸ್ಥೆಯ ಮುಖ್ಯೋಪಾಧ್ಯಾಯನಾಗಿ ಕೆಲಸ ಮಾಡ್ತಾ ಇದ್ದೇನೆ. ನಮ್ಮ ಸಂಸ್ಥೆಯಲ್ಲಿ ಈ ವರ್ಷ ಅತ್ಯಂತ ವೈಭವದ ಕೀಲಾರು ಪ್ರತಿಷ್ಠಾನ ನಡೆಸುವಂತಹ ಯಕ್ಷೋತ್ಸವ ನಡೆಯುವಂಥದ್ದು ಬಹಳ ಸಂತೋಷದ ವಿಚಾರ, ಅತ್ಯಂತ ಅಭಿನಂದನ ಅಭಿನಂದನಾರ್ಹವಾದ ವಿಚಾರ. ನಮ್ಮ ಇಡೀ ಕರ್ನಾಟಕದಲ್ಲಿ ಅನೇಕ ಪ್ರಸಿದ್ಧ ಕಲಾವಿದರು ಏಕವೇದಿಕೆಯಲ್ಲಿ ಕಾರ್ಯಕ್ರಮ ನಡೆಸಿಕೊಡುವಂಥದ್ದು ಇದು ಈ ಯಕ್ಷೋತ್ಸವದಲ್ಲಿ ಮಾತ್ರ ಎನ್ನುವಂಥದ್ದು ಅತ್ಯಂತ ವಿಶೇಷವಾದಂಥ ವಿಚಾರ. ಶ್ರೇಷ್ಠ ಕಲಾವಿದರ ಕೂಡುವಿಕೆ ಮತ್ತು ಸಹಸ್ರಾರು ಯಕ್ಷ ಪ್ರೇಮಿಗಳ ಭಾಗವಹಿಸುವಿಕೆ ಈ ಪ್ರದೇಶದಲ್ಲಿ, ಅದರಲ್ಲಿ ಕೂಡ ಈ ವರ್ಷ ನಮ್ಮ ಪದವಿ ಪೂರ್ವ ಕಾಲೇಜಿನ ಮೈದಾನದಲ್ಲಿ ನಡೆಯುವಂಥದ್ದು ಅತ್ಯಂತ ಸಂತೋಷದ ವಿಚಾರ. ನಮ್ಮ ಎಲ್ಲ ಬೋಧಕರು, ಈ ಊರಿನ ಕಲಾಪ್ರೇಮಿಗಳು, ಪೋಷಕರು, ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಇದನ್ನು ಅತ್ಯಂತ ಆಸಕ್ತಿಯಿಂದ ಈ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸ್ತಾ ಇದ್ದೇವೆ. ಈ ದಿವಸ ಪೂಜ್ಯರು ಭಾಗವಹಿಸ್ತಾ ಇದ್ದಾರೆ. ಈ ದಿವಸ ಪ್ರಸಿದ್ಧ ಕಲಾವಿದರಿಂದ ಬೇರೆ ಬೇರೆ ಪ್ರಸಂಗಗಳು ನಡೀಲಿಕ್ಕಿವೆ. ಅದರಲ್ಲಿ ಮಧ್ಯಾಹ್ನ ಒಂದರಿಂದ ಮೂರು ಮೂವತ್ತರವರೆಗೆ ಕುಶಲವ ಕಾಳಗ ಎನ್ನುವ ಪ್ರಸಂಗ ನಡೀಲಿಕ್ಕಿದೆ. ಬಡಗುತಿಟ್ಟುನ ಕಲಾವಿದರು ಈ ಕ ಈ ಮೇಳದಲ್ಲಿ, ಅದರಲ್ಲಿ ಕೂಡ ಪ್ರಸಿದ್ಧ ಕಲಾವಿದರು ಈ ಬಡಗುತಿಟ್ಟಿನಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮಧ್ಯಾಹ್ನ ಮೂರು ಮೂವತ್ತರಿಂದ ಆರು ಮೂವತ್ತರವರೆಗೆ ಕಂಸ ವಿವಾಹ, ಇದು ಕೂಡ ತೆಂಕು ಬಡಗು ಸಮ್ಮಿಶ್ರ ಮೇಳದವರು ಈ ಕಲಾವಿದರಾಗಿ ಭಾಗವಹಿಸ್ತಾ ಇದ್ದಾರೆ. ಒಂಬತ್ತರಿಂದ ಹನ್ನೊಂದರವರೆಗೆ ಅಹಲ್ಯಾ ಶಾಪ ತೆಂಕುತಿಟ್ಟಿನವರು ಈ ಪ್ರಸಂಗವನ್ನು ಪ್ರಸಂಗದಲ್ಲಿ ಭಾಗವಹಿಸ್ತಾ ಇದ್ದಾರೆ. ರಾತ್ರಿ ಹನ್ನೊಂದರಿಂದ ಎರಡು ಮೂವತ್ತು ಭಾರತ ರತ್ನ, ಇದು ಕೂಡ ತೆಂಕುತಿಟ್ಟಿನವರು ನಡೆಸಿಕೊಡುವಂತಹ ಪ್ರಸಂಗ. ರಾತ್ರಿ ಎರಡು ಮೂವತ್ತರಿಂದ ಐದು ಮೂವತ್ತರವರೆಗೆ ಸೈಂಧವ ವಧೆ ಎನ್ನುವಂತಹ ತೆಂಕುತಿಟ್ಟು ಪ್ರಸಿದ್ಧ ಕಲಾವಿದರು ನಡೆಸಿಕೊಡುವಂತಹ ಪ್ರಸಂಗ. ಐದು ಮೂವತ್ತರಿಂದ ಏಳು ಮೂವತ್ತರವರೆಗೆ ವೀರೋಚನ ಕಾಳಗ ತೆಂಕುತಿಟ್ಟಿನ ಪ್ರಸಿದ್ಧ ಕಲಾವಿದರು ಈ ಪ್ರಸಂಗವನ್ನು ನಡೆಸಿಕೊಡ್ತಾ ಇದ್ದಾರೆ. ಹಾಗೆ ಇಂಥ ಬಹು ಕಲಾವಿದರು ಎಲ್ಲ ಸಮ್ಮಿಶ್ರ ದೃಶ್ಯಾವಳಿಗಳು, ಕಲಾವಿದರ ವಾಕ್ಚಾತುರ್ಯ, ಕಲಾವಿದರ ಮಾತಿನ ಮರ್ಮ, ಇದೆಲ್ಲವೂ ಕೂಡ ನಾವು ನೋಡುವಂಥದ್ದು ಇಡೀ ಕರ್ನಾಟಕದಲ್ಲಿ ನಮ್ಮ ಯಕ್ಷೋತ್ಸವದಲ್ಲಿ ಎನ್ನುವಂಥದ್ದು ಅತ್ಯಂತ ಸಂತೋಷದ ಅಭಿನಂದನಾರ್ಹವಾದಂತಹ ವಿಚಾರ. ಹಾಗಾಗಿ ಆ ದಿವಸ ಬರತಕ್ಕಂತಹ ಪರಮಪೂಜ್ಯರು, ಪ್ರಸಿದ್ಧ ವಾಗ್ಮಿಗಳು, ಚಿಂತಕರು, ಕ ಶ್ರೇಷ್ಠ ಕಲಾವಿದರು, ಕಲಾಭಿಮಾನಿಗಳು, ಯಕ್ಷಪ್ರೇಮಿಗಳಿಗೆ ನಮ್ಮ ಈ ಮೈದಾನಕ್ಕೆ ಅತ್ಯಂತ ಗೌರವಪೂರ್ವಕವಾದ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ನಾವು ಸಂಸ್ಥೆ ವತಿಯಿಂದ ಬಯಸ್ತಿದ್ದೇವೆ. ನಮಸ್ಕಾರ.
ನಮಸ್ಕಾರ, ನಾನು ಮುರಳೀಧರ್ ಅಂತ, ಡಾಕ್ಟರ್ ಕೀಲಾರು ಗೋಪಾಲಕೃಷ್ಣ ಪ್ರತಿಷ್ಠಾನದ ಖಜಾಂಚಿಯಾಗಿದ್ದೇನೆ. ಈ ವರ್ಷ ಇಲ್ಲಿ ಸಂಪಾಜೆ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನಲ್ಲಿ ನಮ್ಮ ಸಂಪಾಜೆ ಯಕ್ಷೋತ್ಸವ ಮಾಡುವುದೆಂದು ತೀರ್ಮಾನ ಮಾಡಿದ್ದೇವೆ. ಈ ಪದವಿ ಪೂರ್ವ ಕಾಲೇಜಿಗೆ ಒಂದು ಹದಿನೈದು ವರ್ಷ ಮೊದಲು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಬಯಲು ರಂಗಮಂದಿರದ ಒಂದು ಅನುದಾನ ದೊರಕಿ ಒಂದು ಸುಸಜ್ಜಿತವಾದ ರಂಗಮಂದಿರ ಆಗಿದೆ. ಇಲ್ಲಿ ನಿರಂತರವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಕಲೆಗಳು ಎಲ್ಲ ಆಗಬೇಕು ಅಂತ ಅವರ ಇಚ್ಛೆಯಿಂದ ಇಲ್ಲಿ ರಂಗಮಂದಿರದ ಅನುದಾನ ಸಿಕ್ಕಿದೆ. ಹಾಗೆ ಈ ನಿಟ್ಟಿನಲ್ಲಿ ಸಂಸ್ಥೆಯವರು ಒಂದು ಮನವಿಯನ್ನು ಮಾಡಿದರು, ಯಕ್ಷೋತ್ಸವ ಈ ಸರ್ತಿ ನಮ್ಮ ಶಾಲೆಯಲ್ಲಿ ಮಾಡುವ ಬಗ್ಗೆ ಅಭಿಪ್ರಾಯ ಮಾಡ್ಬೋದಾ ಅಂತ ಹೇಳಿ. ಹಾಗೆ ಈ ನಿಟ್ಟಿನಲ್ಲಿ ನಾವೊಂದು ಒಂದು ಸಮಾಲೋಚನೆ ಎಲ್ಲ ಮಾಡಿ ಆಗ್ಬೋದು ಅಂತ ಹೇಳಿ ತೀರ್ಮಾನ ತೀರ್ಮಾನ ಮಾಡಿ ಈ ವರ್ಷದ ಯಕ್ಷೋತ್ಸವ ಇಲ್ಲಿ ನಡೆಯುತ್ತಾ ಇದೆ. ಇಲ್ಲಿ ವಿಶಾಲವಾದ ಒಂದು ಮೈದಾನ ಇದೆ ಮತ್ತು ಸುಸಜ್ಜಿತವಾದ ಕಟ್ಟಡಗಳು ಇದೆ. ಹಾಗೆ ಇದನ್ನೆಲ್ಲ ಉಪಯೋಗಿಸಿಕೊಂಡು ಒಂದು ಯಕ್ಷಗಾನ ಕಾರ್ಯಕ್ರಮ ಈ ವರ್ಷ ಇಲ್ಲಿ ಮಾಡುವುದು ಅಂತ ತೀರ್ಮಾನ ಮಾಡಿದ್ದೇವೆ. ಮತ್ತು ಸಂಸ್ಥೆಯ ಎಲ್ಲ ಬೋಧಕ ಬೋಧಕೇತರರು, ಮಕ್ಕಳು ಎಲ್ಲರೂ ತುಂಬ ಸಹಕಾರ ಕೊಡ್ತಾ ಇದ್ದಾರೆ.
ಮೈದಾನ ಕೂಡ ವಿಶಾಲವಾಗಿದೆ. ಮತ್ತು ಈ ವರ್ಷ ಹೊಸ ರೀತಿಯಲ್ಲಿ ಈ ಜರ್ಮನ್ ಟೆಂಟ್ ಅಂತ ಹೇಳುವಂಥ ಚಪ್ಪರವನ್ನು ಕೂಡ ಅಳವಡಿಸಲಾಗಿದೆ. ಹಾಗೆ ಬರೋರಿಗೆಲ್ಲ ಕೂತ್ಕೊಳ್ಳಿಕ್ಕೆ ಬೇಕಾದಷ್ಟು ಜಾಗ ಉಂಟು, ಅನುಕೂಲ ಉಂಟು. ಹೆಚ್ಚು ಅಭಿಮಾನಿಗಳು ಬರಬೇಕು, ಈ ಕಾರ್ಯಕ್ರಮವನ್ನು ಆಸ್ವಾ ಆಸ್ವಾದಿಸಬೇಕು ಅಂತ ಈ ಕೇಳ್ತಾ ಇದ್ದೇನೆ. ನಮ್ಮ ವರ್ ಪ್ರತಿ ವರ್ಷದಂತೆ ಯಕ್ಷೋತ್ಸವದಲ್ಲಿ ಪ್ರಶಸ್ತಿ ಕಾರ್ಯಕ್ರಮಗಳು ಮತ್ತು ಸನ್ಮಾನ ಕಾರ್ಯಕ್ರಮಗಳು ನಡೀತದೆ. ಯತಿಗಳು, ಗಣ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ. ಹಾಗೆ ಬರುವವರೆಲ್ಲರೂ ಇಲ್ಲಿ ಬಂದು ಈ ಯಕ್ಷಗಾನವನ್ನು ಆಸ್ವಾದಿಸಬೇಕು, ನಮಗೆ ಆನಂದವನ್ನು ಕೊಡಬೇಕು ಅಂತ ಈ ಮೂಲಕ ಕೇಳಿಕೊಳ್ತಾ ಇದ್ದೇನೆ. ನಮಸ್ಕಾರ.
ನಮಸ್ಕಾರ ಎಲ್ಲರಿಗೂ. ನಾನು ಕೆ ಜಿ ಗೋಪಾಲಕೃಷ್ಣ ಅಂತೇಳಿ ಈ ಸಂಸ್ಥೆಯಲ್ಲಿ ದ್ವಿತೀಯ ದರ್ಜೆ ಸಹಾಯಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರ ಸಂಪಾಜೆ ಯಕ್ಷೋತ್ಸವವು ನಮ್ಮ ಸಂಸ್ಥೆಯ ಬಯಲು ರಂಗಮಂದಿರ ಹಾಗೂ ಆಟದ ಮೈದಾನದಲ್ಲಿ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಸಹಕರಿಸಿ ಬೇಕಾಗಿ ಕೇಳಿಕೊಳ್ಳುತ್ತಾ ಎಲ್ಲರನ್ನೂ ಸ್ವಾಗತಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಈ ಸಂಪಾಜೆ ವಿದ್ಯಾಸಂಸ್ಥೆಯ ಆದ ಆಡಳಿತ ನಿರ್ದೇಶಕನಾಗಿ ನಾನು ಒಂದೆರಡು ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಈ ಒಂದು ಯಕ್ಷೋತ್ಸವ ನಮ್ಮ ಒಂದು ಈ ಸಂಸ್ಥೆಯ ವಠಾರದಲ್ಲಿ ನಡೆಯುವಂಥದ್ದು ಬಹಳ ಒಂದು ಸಂತೋಷ. ಎಲ್ಲರನ್ನೂ ಬರುವ ಯಕ್ಷ ಪ್ರೇಮಿಗಳನ್ನೆಲ್ಲರನ್ನೂ ಸಂತೋಷದಿಂದ ಸ್ವಾಗತಿಸ್ತಾ ಎಲ್ಲ ಈ ಒಂದು ಯಕ್ಷೋತ್ಸವನ ಬಂದು ಆನಂದಿಸಿರಿ ಅಂತೇಳಿ ತಮ್ಮಲ್ಲಿ ಹೃತ್ಪೂರ್ವಕವಾಗಿ.
ಕಾಳಗ, ಕಂಸ ವಿವಾಹ, ಅಹಲ್ಯ ಶಾಪ, ಭಾರತರತ್ನ, ಸೈಂಧವ ವಧೆ, ವಿರೋಚನ ಕಾಳಗ ಎಂಬ ಯಕ್ಷಗಾನ ಪ್ರಸಂಗ ಕೂಡ ನಡೆಯಲಿದ್ದು, ಪ್ರಸಿದ್ಧ ಯಕ್ಷಗಾನ ಕಲಾವಿದರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ನೀವು ಬನ್ನಿ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅಂತ ಹೇಳ್ತಾ ಇದಾಗಿತ್ತು ಈ ಹೊತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ ಕಹಳೆ ನ್ಯೂಸ್, ಇದು ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.